ಆತ್ಮೀಯರೇ, ಅಂದು ಪುಲ್ವಾಮಾ ಅಟ್ಯಾಕ್, ಇಂದು ಪೆಹಲ್ಗಾಮ್ ಅಟ್ಯಾಕ್. ನಲವತ್ತಕ್ಕೂ ಹೆಚ್ಚು ಜನರ ಸಾವು. ದೇಶದ ಆಡಳಿತದ ಚುಕ್ಕಾಣಿ ಹಿಡಿದವರ ಕುರ್ಚಿ ಅಲ್ಲಾಡುತ್ತಿದೆ. ವಿರೋಧ ಪಕ್ಷಗಳು ಗಟ್ಟಿಯಾಗಿ ಬೇರೂರುತ್ತಿವೆ. ಸುಪ್ರೀಂ ಕೋರ್ಟ್ ಆಡಳಿತ ಯಂತ್ರಕ್ಕೆ ತಪರಾಕಿ ನೀಡುತ್ತಿದೆ ಎಂದಾಗಲೆಲ್ಲ ಸೈನಿಕರು, ಅಮಾಯಕ ನಾಗರಿಕರು ದೇಶದ ಗಡಿ ರಾಜ್ಯದಲ್ಲಿ ಭಯೋತ್ಪಾದಕರ ಕೃತ್ಯದ ಮೂಲಕ ಹತ್ಯೆಯಾಗುತ್ತಾರೆ. ಇನ್ನೇನು ದೇಶ ಭಯೋತ್ಪಾದನೆಯನ್ನೇ ಮುಟ್ಟುಗೋಲು ಹಾಕಿತು, ಭಯೋತ್ಪಾದಕರು ಎಡೆಮುರಿ ಕಟ್ಟಿಕೊಂಡು ಸತ್ತರು ಎನ್ನುವಷ್ಟರಲ್ಲಿ ಗುಂಡಿನ ಸುರಿಮಳೆಯ ಭಯಾನಕ ಸದ್ದು, ಹೆಣ್ಣು ಮಕ್ಕಳ ಆಕ್ರಂದನ ವಿಜೃಂಭಿಸುತ್ತದೆ. ದೇಶದ ನಾಗರಿಕರ ಮೇಲೆ ಮಂಗಳವಾರ ಮಧ್ಯಾಹ್ನ ಬರಸಿಡಿಲಿನಂತೆ ಎರಗಿದ ದುರಂತ ಸೃಷ್ಟಿಸಿದ್ದು ಇದೇ ಉಗ್ರರು. ಶಿವಮೊಗ್ಗದ ಮಂಜುನಾಥ್ರವರು ಹೆಂಡತಿ ಮತ್ತು ಮಗನೊಂದಿಗೆ ಭೂಲೋಕದ ಸ್ವರ್ಗ ಕಾಶ್ಮೀರಕ್ಕೆ ಭೇಟಿ ನೀಡಿ ಇನ್ಸ್ಟಾಗ್ರಾಂನಲ್ಲಿ ಒಂದು ಕ್ಲಿಪ್ಪಿಂಗ್ ಹಾಕಿದರು. ಇಲ್ಲಿ ತುಂಬ ಒಳ್ಳೆಯ ವಾತಾವರಣ, ಉತ್ತಮ ಸರ್ವಿಸ್ ಇದೆ ಕಣ್ರಿ ಅಂತ ಹೇಳ್ತಾ ಹಿಂದಿನಲ್ಲಿ ಬಹುತ್ ಅಚ್ಚಾಲಗ ಅಂತ ಬೋಟ್ ಹೌಸ್ನಲ್ಲಿ ಕುಳಿತು ಹೇಳಿದ ಕೆಲವೇ ನಿಮಿಷಗಳಲ್ಲಿ ಪಾಪಿ ಭಯೋತ್ಪಾದಕರ ಗುಂಡಿಗೆ ಬಲಿಯಾದರು. ಅವರ ಸಂಭ್ರಮ, ಅವರ ಅವರೇ ಹೇಳಿದಂಥ ಬಹುತ್ ಅಚ್ಚಾಲಗ ಎಂಬ ಮಾತುಗಳು ಮುಸ್ಲಿಂ ಭಯೋತ್ಪಾದಕರ ಗುಂಡಿನ ದಾಳಿಯಲ್ಲಿ ಲೀನವಾಗಿದ್ದು ದುರಂತ. ಅಲ್ಲಿ ತನ್ನ ಗಂಡನ ಶವದ ಮುಂದೆ ಮೌನವಾಗಿ ರೋಧಿಸುತ್ತಿದ್ದ ಹೆಣ್ಣು ಮಗಳು ಕೇವಲ ಕಳೆದ ವಾರವಷ್ಟೇ ಮದುವೆಯಾಗಿದ್ದಳು. ಒಂದೇ ವಾರಕ್ಕೆ ಅವಳ ಸಂಭ್ರಮ, ತನ್ನ ಪತಿಯ ಸಾನ್ನಿಧ್ಯ, ಪ್ರೀತಿ, ಪ್ರೇಮ ಎಲ್ಲವೂ ಷಡ್ಯಂತ್ರ ಮುಸ್ಲಿಂ ಉಗ್ರರ ದಾಳಿಯಲ್ಲಿ ಹೋಗಿದ್ದು ದುರಂತ. ನನ್ನನ್ನು ಕೊಲ್ಲಿ ಎಂದು ಹೆಣ್ಣು ಮಗಳಿಗೆ ಅವನ್ಯಾರೋ ರಾಕ್ಷಸ ನಿನ್ನನ್ನು ಕೊಲ್ಲುವುದಿಲ್ಲ, ನೀನು ಮೋದಿಗೆ ಹೇಳು ಎಂದನಂತೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪಾಕಿಸ್ತಾನ ಭೂಪಟದಲ್ಲೇ ಇರುವುದಿಲ್ಲ ಎಂದಿದ್ದ ಕಪಟ ಜ್ಯೋತಿಷಿಗಳೇ, ನಿಮ್ಮ ಕವಡೆಗೆ, ನಿಮ್ಮ ಕಾಲಜ್ಞಾನಕ್ಕೆ, ನಿಮ್ಮ ಪಂಚಾಂಗಕ್ಕೆ ಪೆಹಲ್ಗಾಂವ್ ಪುಲ್ವಾಮಾ ಘಟನೆಗಳು ಕಾಣಲಿಲ್ವೇ? ಚೌಕಿದಾರ್ ಪ್ರಧಾನಮಂತ್ರಿ ಮೋದಿಜಿ, ನಿಮ್ಮ ಮುಂದಿನ ನಡೆಯಾದರೂ ಏನು? ಇದು ದೇಶದ ಬೇಹುಗಾರಿಕೆಯ ವೈಫಲ್ಯವಲ್ಲದೆ ಮತ್ತೇನು? ಪೈಲ್ವಾನನಂಥ ಗೃಹಮಂತ್ರಿ, ಸ್ವಯಂ ಘೋಷಿತ ಜೇಮ್ಸ್ ಬಾಂಡ್ ಅಜಿತ್ ದೋವಲ್, ನಿಮ್ಮೆಲ್ಲರ ಮುಂದಿನ ಕ್ರಮ ಆದರೂ ಏನು ಸ್ವಾಮಿ? ಉಗ್ರವಾದಿಗಳ ದೇಶ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲು ಇನ್ನೆಷ್ಟು ಅಮಾಯಕರ ಶವ ಬೇಕು ನಿಮಗೆ?